ಇದನ್ನು ಬಳಸಿದ್ರೆ ನೀವು ಇವ್ರ ಥರ ಫುಲ್ ಸಣ್ಣ ಆಗ್ಬೋದು. ಇದನ್ನು ತಗೊಳ್ಳೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ವಾ? ನಿಮ್ಮ ಊರ ಹೆಸರು ನಿಮ್ಮ ಹೆಸರು ಕಮೆಂಟ್ ಮಾಡಿ, ಆಫೀಸಿಗೆ ಬನ್ನಿ, ಫ್ರೀಯಾಗಿ ಕೊಡ್ತಾರೆ. ಯಾರೆಲ್ಲ ಎಣ್ಣೆ ಹೊಡೆದು ದಮ್ ಹೊಡೆದು ಇಡೀ ಬಾಡಿ ಕೆಟ್ಟೋಗ್ಬಿಟ್ಟಿದೆ, ಹಾಳಾಗಿದೆ ಅಂತೇಳಿ ಟೆನ್ಷನ್ ಆಗಿದ್ದೀರಾ, ಇದನ್ನು ನೀವು ತಗೊಳ್ಳಿ. ಎಂಟೈರ್ ನಿಮ್ಮ ಬಾಡಿ ಡಿಟಾಕ್ಸ್ ಆಗಿ ಫುಲ್ಲು ಕ್ಲೀನ್ ಆಗುತ್ತೆ.
ದಯವಿಟ್ಟು ಯಾರು ಈ ವಿಡಿಯೋ ನೋಡಬೇಡಿ, ನೋಡಿದ್ರೆ ದಪ್ಪ ಇರೋರು ಸಣ್ಣ ಆಗ್ತೀರಾ. ಹೌದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ 45 ದಿನದಲ್ಲಿ ಸಣ್ಣ ಆಗ್ಬೋದು. ಅಂತದೊಂದು ಆಯುರ್ವೇದಿಕ್ ಪ್ರಾಡಕ್ಟ್ ಈಗ ಬಂದಿದೆ. ನಿಮ್ಮೂರ್ ಹೆಸರನ್ನ ಕಮೆಂಟ್ ಮಾಡಿ, ಆ ಪ್ರಾಡಕ್ಟ್ ಡೀಟೇಲ್ಸ್ ನ ನಿಮಗೆ ಕಳಿಸ್ತೀವಿ. ಅದಕ್ಕೂ ಮುಂಚೆ ಈ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಂಡ್ ಬರೋಣ ಬನ್ನಿ.
ಸರ್, ಎಂಟೈರ್ ಕರ್ನಾಟಕದಲ್ಲಿ ನಾ ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಈ ಥರ ಪ್ರಾಡಕ್ಟು ಎಲ್ಲೂ ಸಿಗೋದಿಲ್ಲ ಸಣ್ಣ ಆಗಲಿಕ್ಕೆ ಅಂತೇಳಿ. ಎಕ್ಸಾಂಪಲ್ ನೋಡಿ, ನಾನೇ ಇದ್ದೀನಿ. ಕೇವಲ 45ನೇ ದಿನ ಇವತ್ತು ಯೂಸ್ ಮಾಡಿ 12 kg ನಾನು ಡೌನ್ ಆಗಿರೋಂಥದ್ದು. ಈ ಥರ ಈ ಲೈಸೆನ್ಸ್ ನಂಬರ್ ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ವರ್ಷ ಸರ್ ಈ ಪ್ರಾಡಕ್ಟನ್ನು ಟೆಸ್ಟ್ಗೆ ಇಡಬೇಕಾಗತ್ತೆ.
ಓಕೆ,
ಸ್ಟೆಬಿಲಿಟಿ ಟೆಸ್ಟ್ ಅಂತ ಇಟ್ಟು 100 ಜನಕ್ಕೆ ಇದನ್ನು ಕೊಟ್ಟು 100 ಜನಕ್ಕೆ ರಿಸಲ್ಟ್ ಬಂದಿರೋದನ್ನ ಅದನ್ನು ಫ್ರೀಯಾಗಿ ಕೊಡಬೇಕು.
ಫ್ರೀಯಾಗಿ ಕೊಟ್ಟು.
ಆ 100 ಜನಕ್ಕೆ ಕೊಟ್ಟು ಚೆಕ್ ಮಾಡಿ ಅವ್ರಿಗೆ ಬಂದಿರೋಂಥ ರಿಸಲ್ಟ್ನ ಅವ್ರಿಗೆ ಸಬ್ಮಿಟ್ ಮಾಡಿದ್ಮೇಲೆ ಆಮೇಲೆ ಕಮಿಟಿ ಏನು ಮಾಡ್ತಾರೆ, ಕೊಡ್ಬೋದಾ ಇಲ್ವಾ ಅಂತ ಹೇಳಿ ಸಿಗೋವಂಥ ಸರ್ಟಿಫಿಕೇಟ್ ಸರ್ ಅಷ್ಟು ಈಸಿಯಾಗಿ ಯಾರಿಗೂ ಸಿಗೋಲ್ಲ ಸರ್. ನೋಡಿ, ಈ ಪ್ರಾಡಕ್ಟ್ನ ಜಸ್ಟ್ ವಾರದಲ್ಲಿ 2 ಸಲ ಯೂಸ್ ಮಾಡಿದ್ರೆ ಸಾಕಷ್ಟೇ, ಆಯ್ತಲ್ವಾ? ನೋಡಿ, ಈ ಪೌಡ್ರ್ ಇದೆ, ಈ ಥರ ಒಂದು ಕ್ಯಾಪ್ಸುಲ್ಸ್ ಇದೆ ಅಷ್ಟೇ. ಮೂರನ್ನೂ ತಗೋಬೇಕಂತ ಹೇಳ್ತಾ ಇಲ್ಲ, ಯಾವ್ದಾದ್ರು ಎರಡನ್ನ ಅಷ್ಟೇ. ಕೆಲವರು ಫುಲ್ ಬಾಡಿ ವೆಯ್ಟ್ ಕಂಟ್ರೋಲ್ ಮಾಡ್ಬೇಕಾದ್ರೆ ಇದು ತಗೋಬೇಕು. ಕೆಲವರು ಹೊಟ್ಟೆ ಬೆಳ್ಳಿ ಫ್ಯಾಟ್ನ ತಗೋಬೇಕಂತ ಇರೋರಿಗೆ ಈ ಪೌಡ್ರ್ ಜೊತೆ ಫ್ಯಾಟ್ ಬರ್ನ್ ಪೌಡ್ರ್ ಅಂತ ಇದೆ, ಈ ಎರಡನ್ನ ಯೂಸ್ ಮಾಡಬೇಕಾಗತ್ತೆ. ಒಟ್ಟಿಗೆ ತಗೋಬೇಕಂತ ಏನಿಲ್ಲ. ಅದನ್ನು ಯೂಸೇಜ್ ಹೆಂಗೆ ಅಂದರೆ ಸರ್, ಈ ಲಿಕ್ವಿಡ್ ಇದೆಯಲ್ಲ, ಈ ಲಿಕ್ವಿಡ್ನ ವಾರಕ್ಕೆ 2 ಸಲ 60 ml 60 mlನ ಕುಡಿದು 2 ಲೋಟ ಬಿಸಿನೀರು ಕುಡಿದು ಮಲಗಿದೆ ಆಯಿತು ಅಂತ ಹೇಳಿದ್ರೆ ನನ್ನ ಬಾಡಿಲಿರೋಂಥ ಕಂಪ್ಲೀಟ್ ವೇಸ್ಟ್ ಎಲ್ಲನೂ ಕೂಡ ಲೂಸ್ ಮೋಷನ್ ಮುಖಾಂತರ ಆಚೆ ಹಾಕುತ್ತೆ. ಅದನ್ನು ಕಂಪ್ಲೀಟ್ ಡಿಟಾಕ್ಸ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಇನ್ನೊಂದು ಫ್ಯಾಟ್ ಬರ್ನ್ ಟ್ಯಾಬ್ಲೆಟ್ ಅಂತ ಇರುತ್ತೆ. ಇದ್ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದಾಗ, ನಮ್ಮ ಎಕ್ಸಸ್ ಫುಡ್ ಎಕ್ಸಾಂಪಲ್ ಈಗ ನಿಮಗೆ 2000 ಕ್ಯಾಲೋರಿ ತಿನ್ನಬೇಕು ನೀವು ಇದೇ ವೆಯ್ಟ್ನ ಮೇಂಟೈನ್ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಆದರೆ ಕೆಲವ್ರು ಏನು ಮಾಡ್ತೀವಿ ಅಂದರೆ ಒಂದು ತಿಂಡಿ ಕೂದ್ರೆ 2000 ತಿನ್ಕೊಬಿಡ್ತೀವಿ.
ಹ್ಞೂ ಹ್ಞೂ
ಎಕ್ಸಸ್ ಏನು ಎಕ್ಸ್ಟ್ರಾ ಮಧ್ಯಾಹ್ನ ಸಂಜೆ ತಿಂದಿರ್ತೀವಿ ಅದೆಲ್ಲ ಫ್ಯಾಟಾಗಿ ಕನ್ವರ್ಟ್ ಆಗುವಂಥದ್ದು. ಅದರಿಂದ ಏನಾಗುತ್ತೆ ಅಂದರೆ ಎಕ್ಸಸ್ ವೆಯ್ಟ್ ಆಗುವಂಥದ್ದು.
ಹ್ಞೂ ಹ್ಞೂ
ಕೆಲವ್ರು ನೋಡಿದರೆ 10 ದಿನ ಟ್ರೀಟ್ಮೆಂಟ್ಗೆ ಹೋಗ್ತಾರೆ, 10 kg ಸಣ್ಣ ಬಿಟ್ಟು ಬರ್ತಾರೆ.
ಹೌದೌದು.
ಅಲ್ಲಿ ಮಾಡೋವಂಥದ್ದು ಏನಂದರೆ ವಿರೇಚನ ಅಂತ ಪ್ರೋಸೆಸ್. ಅದನ್ನು ಆ ವಿರೇಚನ ಆಗುವಂಥ ಪ್ರೋಸೆಸ್ಸು ಈ ಗಟ್ಸ್ಕೇರ್ಲಿದೆ ಸರ್. ಹೇಳಿದ್ನಲ್ಲ ಸರ್, ಯಾರು ಬೇಕಾದ್ರೂ ತೊಗೋಬೋದು ಇದನ್ನು. ಮೇಯ್ನು ದಪ್ಪ ಇರೋರು, ಒಬೇಸ್ ಇರೋರು, ನನಗೆ ಇಷ್ಟು ದಿನ ಆದ್ರೂ ವೆಯ್ಟ್ ಲಾಸ್ ಆಗೋಕ್ಕಾಗ್ತಾಯಿಲ್ಲ ಆ ಥರದವರು ತೊಗೋಬೋದು. ಮತ್ತು ಸ್ಮೋಕರ್ಸ್ ತೊಗೋಬೋದು, ಡ್ರಿಂಕಿಂಗ್ ಮಾಡೋರು ತೊಗೋಬೋದು. ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸಿಂದ PCOD ಇದೆಲ್ಲ ಆಗಿದೆ ಅಂತ ಹೇಳ್ತಾರಲ್ಲ, ಅವರು ಕೂಡ ಡೆಫಿನೆಟಾಗಿ ಇದನ್ನು ತಗೋಬೋದು. ಅದನ್ನು ಕೂಡ ತುಂಬ ಟೆಸ್ಟೆಡ್ ಆಗಿದೆ, ಅವರು ಕೂಡ ಯೂಸ್ ಮಾಡ್ಬೋದು. ಮಕ್ಕಳು 8 ವರ್ಷದಿಂದ ಯಾರೇ ಮಕ್ಕಳು ದಪ್ಪ ಇದ್ದಾರೆ ಅಂತ ಕೇಳಿದ್ರೆ ಅವ್ರಿಗೂ ಕೂಡ ಯೂಸ್ ಮಾಡೋದು. ಆದರೆ ಕಹಿ ಇರ್ತದೆ. ಫಸ್ಟ್ ಆಫ್ ಆಲ್ ನಾನು ಇನ್ನೊಂದು ಹೇಳ್ತಿರೋದು, ಕಹಿ ಇರ್ತದೆ. ಕಹಿ ಕುಡಿಯೋಂಥ ಯಾರು ಬೇಕಾದ್ರೂ ತೊಗೋಬೋದು ಸರ್. ಆದರೆ ಪ್ರೆಗ್ನೆಂಟ್ ವುಮೆನ್ಸು ಮತ್ತು ಮಕ್ಕಳಿಗೆ ಫೀಡ್ ಮಾಡ್ತಿರ್ತಾರಲ್ಲ, ಅವರಿಬ್ಬರು ಬಿಟ್ಟು ಇನ್ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದನ್ನು ಯಾವ ಥರ ಬಳಸ್ಬೇಕಂತ ಹೇಳಿದ್ರೆ, ವಾರದಲ್ಲಿ 2ರಿಂದ 3 ಸಲ ಬಳಸಿದ್ರೆ ಸಾಕು. ಇದರಲ್ಲಿ ಕ್ಯಾಪ್ ಕೊಡ್ತೀವಿ ಇನ್ನೊಂದು. ಆ ಕ್ಯಾಪಲ್ಲಿ 2 ಕ್ಯಾಪ್ ಅಂದರೆ 60 ml, 60 mlನ ಯೂಸ್ ಮಾಡಿ 2ರಿಂದ 3 ಲೋಟ ಬಿಸಿನೀರನ್ನ ಊಟ ಆಗಿ ಮಲಗೋ ಟೈಮಲ್ಲಿ ಕುಡಿದು ಮಲಗಬೇಕು, ಒಂದೇ ಸಲ ಅಷ್ಟೇ. ಆ ಥರ ವಾರದಲ್ಲಿ 2ರಿಂದ 3 ಸಲ ಇದನ್ನು ತಗೋಬೇಕು. ಇದನ್ನ ಏನು ಮಾಡ್ಬೇಕಂದ್ರೆ, ಫ್ಯಾಟ್ ಬರ್ನ್ ಟ್ಯಾಬ್ಲೆಟ್ ಇದೆಯಲ್ಲ, ಇದನ್ನು ಬೆಳಗ್ಗೆ ಮತ್ತು ಸಂಜೆ ಊಟ ಆದಮೇಲೆ ಒಂದೊಂದು ಟ್ಯಾಬ್ಲೆಟ್ನ ಹಾಕೊಂಡ್ರಾಯ್ತು. ಮತ್ತು ಈ ಪೌಡ್ರನ್ನ ಬಂದು ಬೆಳಗ್ಗೆ ಅರ್ಧ ಸ್ಪೂನು, ಸಂಜೆ ಅರ್ಧ ಸ್ಪೂನು ಇದನ್ನು ಹಾಕೊಂಡ್ರಾಯ್ತು. ಅವ್ರದ್ದು ಒಂದು ಲೈಸೆನ್ಸ್ನ ತಗೊಂಡು ಅಲ್ಲೂ ಟೆಸ್ಟ್ ಆಗಿ ದುಬೈಲೂ ಕೂಡ ಈ ಪ್ರಾಡಕ್ಟು ಸಿಗ್ತಾಯಿದೆ ಸರ್. ಆ ಥರ ಇರಬೇಕಾದ್ರೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಆಗಲ್ಲ ಸರ್. ಆದರೆ ಏನು ಗೊತ್ತಾ, ಕಂಪ್ನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಕಂಪ್ಲೀಟ್ ಸೇಫ್ ಅಂದರೆ ಸೇಫು. ನೋಡೋಂಥವ್ರು ಇಲ್ಲಿ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಅಥವಾ ಫೋನ್ ನಂಬರ್ ಇರ್ತದೆ, ನೀವು ಅವ್ರಿಗೆ ಫೋನ್ ಮಾಡಿ ಬೈ ಮಾಡ್ಬೋದು. ಅದ್ರ ಜೊತೆಗೆ ನಮ್ಮದು ಆನ್ಲೈನ್ ವೆಬ್ಸೈಟಲ್ಲೂ ಕೂಡ ಸಿಗುತ್ತೆ, ನೀವು ಅಲ್ಲೂ ಬೈ ಮಾಡ್ಬೋದು. ಇದ್ರ ಬೆಲೆ ಬಂದು ಒಂದು 999 ಇರುತ್ತೆ, 1 ರೂಪಾಯಿ ಕಡಿಮೆ 1000 ರೂಪಾಯಿಗೆ. ಮತ್ತು ಇದ್ರ ಬೆಲೆ ಬಂದು ಇದು ಕೂಡ 1000 ರೂಪಾಯಿ ಇರ್ತದೆ. ಎರಡು ಕೂಡ 2000 ರೂಪಾಯಿಗೆ ಎರಡು ಸಿಗುವಂಥದ್ದು. ಇಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲಪ್ಪ ಅಂತ ಹೇಳಿದವ್ರಿಗೆ ಇದ್ರಲ್ಲಿ ಚಿಕ್ಕದು ಬರುತ್ತೆ ಒಂದು 500 ರೂಪಾಯಿಗೆ ಒಂದು ಚಿಕ್ಕದು ಬರುತ್ತೆ. ಫಸ್ಟು ಅದನ್ನು ತಗೊಂಡು ನನಗೆ ಓಕೆ ಅಂತ ಹೇಳಿದ್ರೆ ಇದು ಮಾಡ್ಬೋದು. ಮತ್ತು ಇನ್ನೊಂದು ನಾನು ಈಗಲೂ ಹೇಳ್ತೀನಿ ಸರ್, ಲೈವಲ್ಲಿ ಚಾಲೆಂಜಾಗಿ ಹೇಳ್ತಿದ್ದೀನಿ ಸರ್, ಅದು ಹೆಂಗೆ ಸರ್ ನಂಬೋದು ಅಂತ ಹೇಳಿದ್ರೆ, ಬನ್ನಿ, ನಮ್ಮ ಆಫೀಸು ಮೈಸೂರಲ್ಲಿದೆ, ಮಂಡ್ಯದಲ್ಲಿದೆ, ಬ್ಯಾಂಗ್ಳೂರ್ಲಿದೆ, ನಮ್ಮ ಆಫೀಸ್ ಇದೆ. ನಮ್ಮ ಆಫೀಸ್ಗೆ ಫಸ್ಟ್ ವಿಸಿಟ್ ಮಾಡಿ, ಅಲ್ಲೇ ಕೂಡ ನಾವು ಕುಡಿಸ್ತೀವಿ ನಿಮಗೆ ಸ್ಯಾಂಪಲ್ನ ಫ್ರೀಯಾಗಿ, ಏನು ಚಾರ್ಜ್ ತಗೊಳ್ಳಲ್ಲ. ನಿಮ್ಗೆ ಏನಾದರೂ ಒಂದು ದಿನದಲ್ಲಿ ನಂಗೆ ಏನಾದ್ರು ವರ್ಕೌಟ್ ಆಗ್ತಿದೆ ಅಂತ ಅನ್ನಿಸ್ತು ಅಂದರೆ ಬೈ ಮಾಡಿ, ಇಲ್ಲ ಬೇಡ.
ಕೊನೆಗೂ ವೆಯ್ಟ್ ಲಾಸ್ ಆಗೋರಿಗೆ ಒಂದು ಪ್ರಾಡಕ್ಟ್ ಸಿಕ್ಕೇ ಬಿಡ್ತು. ಸ್ವತಃ ನನ್ನ ಕಣ್ಣೆದುರಿಗೆ ಒಂದು ಉದಾಹರಣೆ ಇದೆ. ಇವರು 130 kg ಇದ್ರು ಒಂದು 6 ಮಂತ್ ಬಿಫೋರ್ ಇವ್ರನ್ನ ಮೀಟ್ ಆದಾಗ. ಈಗ ನೋಡ್ತಾ ಇದ್ದೀನಿ, ಒಂದು ಬಿಲೋ 100 ಇದ್ದಾರೆ. ದಯವಿಟ್ಟು ಹೇಳ್ತೀನಿ, ಯಾರೆಲ್ಲ ಸಣ್ಣ ಆಗಬೇಕು ಈ ಪ್ರಾಡಕ್ಟ್ನ ದಯವಿಟ್ಟು ಉಪಯೋಗಿಸಿ, ನೀವು ಖಂಡಿತ ಸಣ್ಣ ಆಗ್ತೀರಾ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದು ಆಯುಷ್ ಇಲಾಖೆಯಿಂದ ಸರ್ಟಿಫೈಡ್ ಆಗಿರೋಂಥ ಪ್ರಾಡಕ್ಟ್. ಇನ್ನೊಂದೇನು ಗೊತ್ತಾ, ಹೊರದೇಶದಲ್ಲಿ ದುಬೈ ಅಂತ ದೊಡ್ಡ ಕಂಟ್ರಿಯವ್ರ ಜನ ಕೂಡ ಇದೇ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ.